ರಾಜ್ಯ ರಾಜಕೀಯದಲ್ಲಿ ಸೆಪ್ಟೆಂಬರ್ ಕ್ರಾಂತಿ ಆಗುತ್ತೆ ಅಂತ ಸಹಕಾರ ಸಚಿವ ರಾಜಣ್ಣ ಹೇಳಿಕೆ ಭಾರಿ ಸಂಚಲನ ಮೂಡಿಸ್ತಾ ಇದೆ. ಈ ಮಾತುಗಳ ಮಧ್ಯೆಯೇ ರಾಜ್ಯಕ್ಕೆ ಕಾಂಗ್ರೆಸ್ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ ಆಗಮಿಸಿದ್ದಾರೆ. ಈ ಸಲ ಸುರ್ಜೇವಾಲಾ ಸುಮ್ಮನೆ ಬಂದಿಲ್ಲ. ಜುಲೈ ಎರಡರವರೆಗೂ ರಾಜ್ಯದಲ್ಲೇ ವಾಸ್ತವ್ಯ ಹೂಡಲಿದ್ದು, ಮೂರು ದಿನಗಳು ಕೆಪಿಸಿಸಿ ಕಚೇರಿಯಲ್ಲಿ ಸರಣಿ ಸಭೆಗಳನ್ನು ಆಯೋಜಿಸಲಾಗಿದೆ. ಮೈಸೂರು, ಕೋಲಾರ, ಚಿಕ್ಕಬಳ್ಳಾಪುರ, ಬೆಂಗಳೂರು ನಗರದ ಕಾಂಗ್ರೆಸ್ ಶಾಸಕರುಗಳಿಗೆ ಆಹ್ವಾನ ಹೋಗಿದೆ. ಬೆಂಗಳೂರು ಗ್ರಾಮಾಂತರ, ರಾಮನಗರ, ಚಿಕ್ಕಮಗಳೂರು ಕಾಂಗ್ರೆಸ್ ಶಾಸಕರು, ದಕ್ಷಿಣ ಕನ್ನಡ, ಹಾಸನ, ಮಂಡ್ಯ ಸೇರಿದಂತೆ ಒಟ್ಟು ನಲವತ್ತು ಶಾಸಕರ ಜೊತೆ ಸುರ್ಜೇವಾಲಾ ಸಭೆ ನಡೆಸಲಿದ್ದಾರೆ. ನಲವತ್ತು ಶಾಸಕರ ಜೊತೆ Surjewala one to one meeting ನಡೆಸಲಿದ್ದಾರೆ. ಸಿಎಂ ಬದಲಾವಣೆ ಬಗ್ಗೆ ಚರ್ಚೆ ನಡೆಯುವ ಸಾಧ್ಯತೆ ಇದೆ. ಜೊತೆಗೆ ಪಕ್ಷ ಸಂಘಟನೆ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರುಗಳ ಕಾರ್ಯವೈಖರಿ, ವಿವಿಧ ಪ್ರಕೋಷ್ಠಗಳ ಅಧ್ಯಕ್ಷರ ಕೆಲಸದ ಬಗ್ಗೆ ಮಾಹಿತಿಯನ್ನು ಸಂಗ್ರಹಿಸಲಿದ್ದಾರೆ.
ಸುರ್ಜೇವಾಲಾ ಆಗಮನದ ಬೆನ್ನಲ್ಲೇ ಆಳಂದ ಶಾಸಕ ಬಿಆರ್ ಪಾಟೀಲ್ ಬೆಂಗಳೂರಿಗೆ ಬಂದಿದ್ದಾರೆ. ಇಂದು ಬೆಳಗ್ಗೆ ಹನ್ನೊಂದು ಮೂವತ್ತಕ್ಕೆ ಸುರ್ಜೇವಾಲಾ ಬಿಆರ್ ಪಾಟೀಲ್ ರನ್ನ ಭೇಟಿಯಾಗಲಿಕ್ಕೆ ಕರೆದಿದ್ದಾರಂತೆ. ಹೀಗಾಗಿ ನಿನ್ನೆ ರಾತ್ರಿನೇ ಕಲಬುರಗಿಯಿಂದ ಬೆಂಗಳೂರಿಗೆ ಬಂದಿಳಿದಿದ್ದಾರೆ. ಏನು ಚರ್ಚೆ ಆಗುತ್ತೆ ಅನ್ನೋದ್ರ ಬಗ್ಗೆ ಹೇಳಲಿಕ್ಕೆ ನಾನೇನು ಭವಿಷ್ಯಕಾರನಲ್ಲ ಅಂತ ಹೇಳಿದ್ರು.
ಕರೆದಿದ್ದಾರೆ ಹನ್ನೊಂದುವರೆಗೆ, ಹೋಗಿ ಭೇಟಿ ಮಾಡ್ತೀನಿ.
ಏನ್ ವಿಚಾರ ಚರ್ಚೆ ಸರ್ ಪ್ರಮುಖವಾಗಿ?
ಏನ್ ನಾನು ಭವಿಷ್ಯ ಹೇಳ, ಅವ್ರು ಏನ್ ವಿಷಯ ಕರೆದಿದ್ದಾರೋ, ಏನ್ ಚರ್ಚೆ ಮಾಡ್ತಾರೋ ಅಲ್ಲಿ ಹೋದ್ಮೇಲೆ ಗೊತ್ತಾಗ್ತದೆ.
ಅಲ್ಲ, ಅಂದ್ರೆ ಕೆಲವೊಂದಷ್ಟು ಶಾಸಕರಿಗೆ ಮಾತ್ರ, ಐದು ಶಾಸಕರಿಗೆ, ರೆಬಲ್ ಶಾಸಕರಿಗೆ ಅನ್ನೋ.
ಗೊತ್ತಿಲ್ಲ, ಅದೇ ಗೊತ್ತಿಲ್ಲ. ನನಗೆ ಮಾತ್ರ ಬಂದಿದೆ ಮೆಸೇಜು, ನಾನು ಹಿಡಿದ್ದೀನಿ,
ಮೊನ್ನೆ ನೀವು ಸಿಎಂ ಅವ್ರ ಜೊತೆ ಕೆಲವು ಚರ್ಚೆ ಮಾಡಿದ್ರೆ ಅದು ಕೂಡ ಸರ್ಜೇವಾಲಾ ಅವ್ರ ಮುಂದ್ಗಡೆ ಪ್ರಸ್ತಾಪ ಮಾಡ್ತಾರೆ.
ನನಗೆ ಗೊತ್ತಿಲ್ಲ. ಅದು ಮಾಡ.
ಅಲ್ಲ, ತಾವು ಸರ್ ತಾವು.
ಈಗ ಸುರ್ಜೇವಾಲಾ, ಮುಖ್ಯಮಂತ್ರಿಗಳು, ಡಿ ಸಿ ಎಂ ಎಲ್ಲರೂ ಒಂದೇ ಅವರು, ಹೈಕಮಾಂಡ್ ಅವರು. ಸೊ ನಾನು ಹೇಳಿದ್ದೀನಿ, ಇವರೆದುರು ಹೇಳ್ತೀನಿ.
ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಅವರನ್ನ ಡಿಸಿಎಂ ಡಿಕೆ ಶಿವಕುಮಾರ್ ಭೇಟಿಯಾಗಿದ್ದಾರೆ. ಬೆಂಗಳೂರಿನ ಸದಾಶಿವನಗರದ ನಿವಾಸದಲ್ಲಿ ಭೇಟಿಯಾಗಿ ಮಾತುಕತೆ ನಡೆಸಿದ್ರು. ರಾಜ್ಯಕ್ಕೆ ಕಾಂಗ್ರೆಸ್ ಉಸ್ತುವಾರಿ ಸುರ್ಜೇವಾಲಾ ಬರುವ ಮುನ್ನವೇ ಡಿಕೆಶಿ ಖರ್ಗೆ ಅವರನ್ನ ಭೇಟಿಯಾಗಿರೋದು ಕುತೂಹಲ ಹೆಚ್ಚಿಸಿದೆ.
ಮಂಡ್ಯದ ಕೆಆರ್ಎಸ್ ಡ್ಯಾಂ ತುಂಬಿ ತುಳುಕ್ತಾ ಇದೆ. ಹೀಗಾಗಿ ವಾಡಿಕೆಯಂತೆ ಇಂದು ಸಿಎಂ ಸಿದ್ದರಾಮಯ್ಯ ಹಾಗೂ ಡಿಸಿಎಂ ಡಿಕೆ ಶಿವಕುಮಾರ್ ಕಾವೇರಿ ಮಾತೆಗೆ ಪೂಜೆ ಸಲ್ಲಿಸಿ ಬಾಗಿನ ಸಮರ್ಪಣೆ ಮಾಡಲಿದ್ದಾರೆ. ನಾಲ್ಕನೇ ಬಾರಿಗೆ ಸಿದ್ದರಾಮಯ್ಯ ಬಾಗಿನ ಅರ್ಪಿಸಲಿದ್ದಾರೆ. ಬೆಳಗ್ಗೆ ಹನ್ನೊಂದು ಗಂಟೆಗೆ ಕೆಆರ್ಎಸ್ ಬಳಿ ಆಗಮಿಸಲಿದ್ದಾರೆ. ಬಾಗಿನ ಅರ್ಪಿಸಿದ ನಂತರ ವೇದಿಕೆ ಕಾರ್ಯಕ್ರಮದಲ್ಲಿ ಭಾಗಿಯಾಗಲಿದ್ದಾರೆ. ರಾಜ್ಯ ಕಾಂಗ್ರೆಸ್ ಸರ್ಕಾರದಿಂದ ದುರಾಡಳಿತ ಆರೋಪ ಮಾಡಲಾಗ್ತಾ ಇರುವಂಥದ್ದು. ಇದಕ್ಕೂ ಮುಂಚೆ ಸುರ್ಜೇವಾಲಾ ಜೊತೆ ಮೀಟಿಂಗ್ ಏನಿದೆ ಅದಕ್ಕೂ ಮುಂಚೆ ಕಾವೇರಿಗೆ ಬಾಗಿನವನ್ನು ಅರ್ಪಿಸಿ ಬರಲಿದ್ದಾರೆ ಸಿಎಂ ಹಾಗೂ ಡಿಸಿಎಂ.
ರಾಜ್ಯ ಕಾಂಗ್ರೆಸ್ ಸರ್ಕಾರದಿಂದ ದುರಾಡಳಿತದ ಆರೋಪ ಮಾಡಿ ಇಂದು ಸರ್ಕಾರದ ವಿರುದ್ಧ ಜೆಡಿಎಸ್ ಪ್ರತಿಭಟನೆಯನ್ನ ನಡೆಸಲಿದೆ. ಇಂದು ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಹಾಸನದಲ್ಲಿ ಬೃಹತ್ ಪ್ರತಿಭಟನೆಗೆ ಜಿಲ್ಲಾ ಜೆಡಿಎಸ್ ಕರೆ ನೀಡಿದೆ. ಹೀಗಾಗಿ ನಗರದ ಹೇಮಾವತಿ ಪ್ರತಿಮೆ ಬಳಿಯಿಂದ ಜಿಲ್ಲಾಧಿಕಾರಿ ಕಚೇರಿವರೆಗೆ ಪ್ರತಿಭಟನಾ ಮೆರವಣಿಗೆಯನ್ನ ಮಾಡಲಿದ್ದಾರೆ. ಮಾಜಿ ಸಚಿವ ಎಚ್ ಡಿ ರೇವಣ್ಣ ನೇತೃತ್ವದಲ್ಲಿ ಹೋರಾಟ ನಡೆಯಲಿದ್ದು, ಜಿಲ್ಲೆಯ ಜೆಡಿಎಸ್ ಶಾಸಕರು, ಮಾಜಿ ಶಾಸಕರು, ಮುಖಂಡರು ಭಾಗಿಯಾಗಲಿದ್ದಾರೆ.
July ಎರಡರಂದು ಚಿಕ್ಕಬಳ್ಳಾಪುರದ ನಂದಿಬೆಟ್ಟದಲ್ಲಿ ಸಚಿವ ಸಂಪುಟ ಸಭೆ ನಡೆಯಲಿದೆ. ಭದ್ರತಾ ದೃಷ್ಟಿಯಿಂದ ಇಂದು ಮಧ್ಯಾಹ್ನದಿಂದ ಮೂರು ದಿನಗಳ ಕಾಲ ಪ್ರವಾಸಿಗರಿಗೆ ನಂದಿಬೆಟ್ಟ ಪ್ರವೇಶ ನಿಷೇಧ ಮಾಡಲಾಗಿದೆ. ನಂದಿಬೆಟ್ಟದಲ್ಲಿ ರೂಮ್ ಬುಕ್ಕಿಂಗ್, ಹೋಟೆಲ್ ಬುಕ್ಕಿಂಗ್ ಕೂಡ ನಿಷೇಧಿಸಿ ಜಿಲ್ಲಾಧಿಕಾರಿ ಪಿ ಎನ್ ರವೀಂದ್ರ ಆದೇಶವನ್ನು ಮಾಡಿದ್ದಾರೆ.
ಸೆಪ್ಟೆಂಬರ್ ಬಳಿಕ ಸಿಎಂ ಬದಲಾಗ್ತಾರೆ ಎಂಬ ಅಶೋಕ್ ಹೇಳಿಕೆಗೆ ಬೆಂಗಳೂರಿನಲ್ಲಿ ಮಾತನಾಡಿದ ಡಿಸಿಎಂ ಡಿಕೆ ಶಿವಕುಮಾರ್, ಅಶೋಕ್ ಅವರು ಜ್ಯೋತಿಷ್ಯ ಏನಾದ್ರೂ ಕಲಿತಿದ್ರೆ ನಾನು ಅವರ ಬಳಿ ಹೋಗಿ ಜ್ಯೋತಿಷ್ಯ ಕೇಳ್ತೇನೆ, ಟೈಮ್ ಕೊಡೋಕೆ ಹೇಳಿ ಅಂತ ವ್ಯಂಗ್ಯವಾಡಿದ್ದಾರೆ.
ಇವೆಲ್ಲ
ಅಶೋಕ್ ಅಸ್ಟ್ರಾಲಜಿ ಏನಾದ್ರು, ಜ್ಯೋತಿಷ್ಯ ಅಸ್ಟ್ರಾಲಜಿ ಏನಾದ್ರು ಕಲ್ತಿದ್ರೆ ನಂಗೂ ಟೈಮ್ ಕೊಡಿಸಿ, ನಾನು ಅವ್ರನ್ನ ಭೇಟಿ ಮಾಡ್ತೀನಿ. ನಾನು ಕೇಳೋದಿದೆ ಸ್ವಲ್ಪ ಅಶೋಕ್.
ಇನ್ನು ಡಿಕೆಶಿಯ ಈ ಹೇಳಿಕೆಗೆ ಪ್ರತಿಕ್ರಿಯಿಸಿದ ಆರ್ ಅಶೋಕ್, ಡಿಕೆ ಶಿವಕುಮಾರ್ಗೆ ನಾನು ಭವಿಷ್ಯವನ್ನ ಸದನದಲ್ಲೇ ಹೇಳಿದ್ದೆ. ಅವರ ಜಾತಕದಲ್ಲಿ ಗುರು, ಶುಕ್ರ, ಶನಿ ಇದೆ. ಸುಮ್ನೆ ಫಲ ಕೊಡಲ್ಲ, ಒದ್ದು ಕಿತ್ಕೋಬೇಕು. ಸುಲಭವಾಗಿ ಸಿಎಂ ಹುದ್ದೆ ಸಿಗಲ್ಲ. ಡಿಕೆಶಿಗೆ ಸಿಸೇರಿಯನ್ ಆಗ್ಬೇಕು, ಅವರಿಗೆ ನಾರ್ಮಲ್ ಡೆಲಿವರಿ ಆಗಲ್ಲ ಅಂತ ಡಿಕೆಶಿ ಸಿಎಂ ಹುದ್ದೆ ಬಗ್ಗೆ ವ್ಯಂಗ್ಯವಾಡಿದ್ದಾರೆ.
ನೋಡಪ್ಪ, ನಿನಗೆ ಹಂಗೆ ಯಾವುದು ಸಿಗಲ್ಲ. ನಿನ್ನ ಯೋಗದಲ್ಲಿ, ಅವ್ರ ಜಾತಕದಲ್ಲಿ ಗುರು, ಶುಕ್ರ, ಶನಿ ಇವೆಲ್ಲ ಫಲನ ಹಂಗೆ ಕೊಡಲ್ಲ ನಿನಗೆ, ಒದ್ದು ಕಿತ್ಕೊಬೇಕು ನೀನು. ಅದು ಯಾವಾಗ ಒದ್ದು ಕಿತ್ಕೊಂತಿ ಯಾವಾಗ ಫಲ ಸಿಗ್ತೈತೆ. ಡಿ ಕೆ ಶಿವಕುಮಾರ್ಗೆ ನ್ಯಾಚುರಲ್ ಯೋಗ ಇಲ್ಲ, ಸಿಸೇರಿಯನ್.
ಕುಮಾರಸ್ವಾಮಿ ಕೊಡುಗೆ ಶೂನ್ಯ ಎಂದವರಿಗೆ ನಿಖಿಲ್ ಕುಮಾರಸ್ವಾಮಿ ತಿರುಗೇಟನ್ನ ಕೊಟ್ಟಿದ್ದಾರೆ. ಮಂಡ್ಯದ ಮದ್ದೂರಿನಲ್ಲಿ ನಡೆದಂಥ ಕಾರ್ಯಕ್ರಮದಲ್ಲಿ ಮಾತನಾಡಿದಂಥ ಅವರು, ಕಳೆದ ಎರಡೂವರೆ ವರ್ಷದಿಂದ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ. ಜಿಲ್ಲೆಯಲ್ಲಿ ಆರು ಜನ ಕಾಂಗ್ರೆಸ್ ಶಾಸಕರಿದ್ದಾರೆ. ಜಿಲ್ಲೆಗೆ ಅವರ ಕೊಡುಗೆ ಏನು ಅಂತ ಸ್ಪಷ್ಟಪಡಿಸಲಿ. ಜಿಲ್ಲಾ ಉಸ್ತುವಾರಿ ಸಚಿವರು ಹಿರಿಯರಿದ್ದಾರೆ, ಅವರ ಕೊಡುಗೆ ಏನು ಅಂತ ಜನ ಕೇಳ್ತಿದ್ದಾರೆ, ಅದಕ್ಕೆ ಉತ್ತರಿಸಲಿ ಅಂತ ಕಿಡಿಕಾರಿದ್ದಾರೆ.
ಎರಡು ಎರಡು ಕಾಲು ವರ್ಷದಿಂದ ಆಡಳಿತದಲ್ಲಿರ್ತಕ್ಕಂಥದ್ದು ಕಾಂಗ್ರೆಸ್ಸು, ಕುಮಾರಣ್ಣವರಲ್ಲ. ಆದರೆ ಕಳೆದ ಎರಡು ವರ್ಷದಿಂದ ರಾಜ್ಯ ಸರ್ಕಾರದ ಕಡೆಯಿಂದ ಉಸ್ತುವಾರಿ ಮಂತ್ರಿಗಳಾಗಿ, ಅದರಲ್ಲೂ ಕೃಷಿ ಸಚಿವರಾಗಿ ಮಂಡ್ಯ ಜಿಲ್ಲೆಗೆ ಅವರ ಕೊಡುಗೆ ಏನು ಅಂತಕ್ಕಂಥದ್ದು ಇವತ್ತು ಜನ ಕೇಳ್ತಾ ಇದ್ದಾರೆ. ಕುಮಾರಣ್ಣವರು ಕೇಂದ್ರದಲ್ಲಿ ಉಕ್ಕು ಮತ್ತು ಬೃಹತ್ ಕೈಗಾರಿಕೆ ಸಚಿವರಿದ್ದಾರೆ. ಇತ್ತೀಚೆಗೆ ಮಾವು ಬೆಳೆಗಾರರ ಪರಿಸ್ಥಿತಿಗೆ ಸ್ಪಂದಿಸಿದ್ದು ಇಲ್ಲಿನ ನಮ್ಮ ರಾಜ್ಯ ಸರ್ಕಾರದ ಕೃಷಿ ಸಚಿವರಲ್ಲ, ಸನ್ಮಾನ್ಯ ಕುಮಾರಣ್ಣ ಅವರು. ವಿಶ್ವವಿದ್ಯಾಲಯಕ್ಕೆ ಅವ್ರು ಅದೆಂಥದೋ ಇಪ್ಪತ್ತೈದು ಕೋಟಿ ನಾವು ಬಿಡುಗಡೆ ಮಾಡಿದ್ದೀವಿ ಅಂದ್ರಲ್ಲ, ಇವತ್ತು ಮೈಶುಗರ್ ಫ್ಯಾಕ್ಟ್ರಿಗೆ, ಮೈಶುಗರ್ ಸ್ಕೂಲ್ಗೆ ಕುಮಾರಣ್ಣ ಅವರು ಇಪ್ಪತ್ತೈದು ಕೋಟಿ ಇವತ್ತು ಸಿ ಎಸ್ ಆರ್ ಫಂಡಿಂದ ಬಿಡುಗಡೆ ಮಾಡ್ತೀವಿ ಅಂತ ಘೋಷಣೆ ಮಾಡಿದ್ದೀವಿ.
ಬೀದರ್ನ ವಿಶ್ವಕ್ರಾಂತಿ ವಿದ್ಯಾಪೀಠದ ಅಧ್ಯಕ್ಷ ಓಂಪ್ರಕಾಶ್ ರೊಟ್ಟೆ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ವಿರುದ್ಧ ಗಂಭೀರ ಆರೋಪ ಮಾಡಿದ್ದಾರೆ. ಈ ಹಿಂದೆ ಬೀದರ್ ಜಿಲ್ಲೆಯ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಡಿಡಿ ಆಗಿ ಅಧಿಕಾರಿಗಳಿಬ್ರು ಕರ್ತವ್ಯ ವಹಿಸಿಕೊಂಡಿದ್ರು. ಆ ಅವಧಿಯಲ್ಲಿ ಅವರಿಬ್ಬರಿಂದ ಕೋಟ್ಯಾಂತರ ರೂಪಾಯಿ ಹಣ ದುರ್ಬಳಕೆ, ಭ್ರಷ್ಟಾಚಾರ ಆಗಿರೋದು ತನಿಖೆ ವೇಳೆ ಬೆಳಕಿಗೆ ಬಂದಿತ್ತು. ಎರಡ್ ಸಾವಿರದ ಇಪ್ಪತ್ತೈದು ಮೇ ಹದಿನಾಲ್ಕರಂದು ಭ್ರಷ್ಟ ಅಧಿಕಾರಿಗಳ ಅಮಾನತಿಗೆ ಸರ್ಕಾರದ ಕಾರ್ಯದರ್ಶಿಯಿಂದ ಶಿಫಾರಸು ಮಾಡಲಾಗಿತ್ತು. ಆದ್ರೆ ಇಷ್ಟೆಲ್ಲ ಆಗಿದ್ರು ಸಚಿವರು ಭ್ರಷ್ಟರ ರಕ್ಷಣೆಗೆ ನಿಂತಿದ್ದಾರೆ ಅಂತ ಓಂಪ್ರಕಾಶ್ ರೊಟ್ಟೆ ಆರೋಪ ಮಾಡಿದ್ದಾರೆ.
ಈ ಸಿ ಎಂ ಆಫೀಸ್ ದಿಶಾ ಕಮಿಟಿ ಸಭೆ ಆಗಿ ಮೊನ್ನೆ ಎರಡು ತಿಂಗಳ ಹಿಂದೆ ಅಲ್ಲೂ ಕೂಡ ಆದೇಶ ಇವತ್ತು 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 ಅವ್ರ ಮೇಲೆ ಕ್ರಮ ಕೈಗೊಂಡಿಲ್ಲ ಅಂದ್ರ, ಇವತ್ತು ಸಿ ಎಂ ಆಫೀಸ್ ಹೋದ್ಮೇಲೆ ಕ್ರಮ ಕೈಗೊಂಡಿಲ್ಲ ಅಂದ್ರೆ ಏನ್ ಅರ್ಥ ಗೊತ್ತಾ? ಅವ್ರ ಎಷ್ಟು ಅವ್ರ ಅವ್ರ ಚರ್ಮ ದಪ್ಪಾಗಿದೆ ಇವತ್ತು ಸಚಿವರದ್ದು. ಇವತ್ತು ಇದು ಕೊಟ್ಟಿದ್ದ ಯಾವ ತಿಪ್ಪಣ್ಣ ಶಿರ್ಸಿಯವ್ರ ಅಧಿಕಾರದಾಗಿದ್ದವನು ಕೊಟ್ಟು ಭ್ರಷ್ಟಾಚಾರ ಮಾಡಿ ಕೊಟ್ಟಿದ್ದೀವಿ, ಮತ್ತ ರತ್ನಾಕರ್ ಅವರು ಅಧಿಕಾರದಾಗಿದ್ದವರು ಕೊಟ್ಟಿದ್ವಿ. ಇಬ್ರು ಇಲ್ಲಿ ಎಂ ಡಿ ನಮ್ಮಲ್ಲಿ ಇದೇ ಇದ್ರು, ಅವರು ಅಧಿಕಾರಿಗಳು ಇದ್ರು, ಡಿ ಡಿ ಇದ್ರು ನಮ್ಮಲ್ಲಿ. ಮಾಡ್ತೀವಿ ನಿರಂತರವಾಗಿ ನಾವು ಕಚೇರಿಯಲ್ಲಿ ಎಲ್ಲ ಇವತ್ತು ಕಂಪ್ಲೇಂಟ್ ಅಂತ ಕಂಟಿನ್ಯೂ ಅಂತ ನಾವು ಫಾಲೋಅಪ್ ನಲ್ಲಿ ಇದ್ದೀವಿ. ಆದ್ರೂ ಫಾಲೋಅಪ್ ನಲ್ಲಿ ಇದ್ರು ಕೂಡ ಇವತ್ತು ಇಷ್ಟು ಏನಂದ್ರೆ ಅವ್ರಿಗೆ ರಕ್ಷಣೆ ಮಾಡ್ತಾ ಇದ್ದಾರೆ ಸಚಿವರು. ಅವ್ರ ಮೇಲೆ ಕ್ರಮ ಕೈಗೊಳ್ಬೇಕು, ಕಾನೂನು ಪ್ರಕಾರ ಕ್ರಮ ಕೈಗೊಳ್ಬೇಕು. ಇವತ್ತು ನಮ್ದು ಏನು ಸಾ ಏನು ಸರ್ಕಾರಿ ನೌಕರ ರೂಲ್ಸ್ ಏನ್ ಹೇಳ್ತದ, ಒಂಬತ್ತು ತಿಂಗಳ ಮೇಲೆ ಅವ್ರ ಕ್ರಮ ಕೈಗೊಳ್ಬೇಕು ರೂಲ್ಸ್ ಇದೆ. ಇವತ್ತು ಆ ನಿಯಮಾವಳಿ ಉಲ್ಲಂಘನೆ ಕೂಡ ಇವ್ರು ಸಚಿವರು ಮಾಡ್ತಾ ಇದ್ದಾರೆ.
ಬೀದರ್ ಕಾಂಗ್ರೆಸ್ನಲ್ಲಿ ಭಿನ್ನಮತ ಭುಗಿಲೆದ್ದಿದೆ. ಬಿಜೆಪಿ ಶಾಸಕರ ಹಾಗೆ ಕಾಂಗ್ರೆಸ್ ಸಚಿವರ ಒಳ ಒಪ್ಪಂದವೇ ಭಿನ್ನಮತಕ್ಕೆ ಕಾರಣ ಅಂತ ಹೇಳಲಾಗ್ತಾ ಇದೆ. ನಿನ್ನೆ ಖಾಸಗಿ ಹೋಟೆಲ್ನಲ್ಲಿ ನಡೆದಂಥ ಸಭೆ ಬಳಿಕ ಮಾತನಾಡಿರುವಂಥ ಮಾಜಿ ಎಂಎಲ್ಸಿ ಅರವಿಂದ್ ಕುಮಾರ್ ಅರಳಿ ಬಹಿರಂಗವಾಗಿಯೇ ಅಸಮಾಧಾನವನ್ನ ಹೊರಹಾಕಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಖಂಡ್ರೆ ಕೆಪಿಸಿಸಿ ಕಾರ್ಯಾಧ್ಯಕ್ಷರಾಗಿದ್ದರು. ಆಗ ಆರು ಕ್ಷೇತ್ರಗಳ ಪೈಕಿ ಎರಡು ಕ್ಷೇತ್ರ ಮಾತ್ರ ಗೆದ್ದಿದ್ದೇವೆ. ಆದರೆ ಲೋಕಸಭೆ ಚುನಾವಣೆಯಲ್ಲಿ ಆ ಮತಕ್ಷೇತ್ರದಲ್ಲಿ ಕಾಂಗ್ರೆಸ್ಗೆ ಹೆಚ್ಚು ವೋಟ್ ಬಂದಿದೆ. ಅದು ಹೇಗೆ ಸಾಧ್ಯ? ಬಿಜೆಪಿಯವರು ಸಪೋರ್ಟ್ ಮಾಡಿದ್ದಾರೆ ಅಂತ ಸ್ವತಃ ಸಚಿವರೇ ಹೇಳಿದ್ದಾರೆ. ಆದರೆ ಕಾಂಗ್ರೆಸ್ ಕಾರ್ಯಕರ್ತರು ಉಪವಾಸ ಬಿದ್ದು ಹಗಲಿರುಳು ಶ್ರಮಿಸಿದ್ದಾರೆ, ಅದಕ್ಕೆ ಬೆಲೆನೇ ಇಲ್ವಾ ಅಂತ ಪ್ರಶ್ನೆ ಮಾಡಿದ್ದಾರೆ.
ಗೋಳಾಗ್ಯದ. ಯಾವಾಗ ಉಸ್ತುವಾರಿ ಸಚಿವರು ಕೆ ಪಿ ಸಿ ಸಿ ಕಾರ್ಯಾಧ್ಯಕ್ಷರಿದ್ರು ಅವಾಗ ನಾಲ್ಕು ಜನ ಶಾಸಕರು ಜಿಲ್ಲೆಯಲ್ಲಿ, ಆರಲ್ಲಿ ನಾಲ್ಕು. ಆದ್ಮೇಲೆ ಈ ಎಲೆಕ್ಷನ್ ಟ್ವೆಂಟಿ ತ್ರೀ ಇದ್ದಾಗ ಅವ್ರು ಅವಾಗ ಇದ್ದಾಗ ಎರಡೇ ಎರಡು ಬಂದು ಅಲ್ಲ, ಈಗ ಅವ್ರು ನಾಲ್ಕಿದ್ದು ಈಗ ನಾ ಎರಡಕ್ಕೆ ಬಂದ್ವಿ.
ಇದ್ದಾಗೆ ಇದ್ದಾಗೆ
ಮತ್ತೆ ಮುಂದೆ ಇದೇ ರೀತಿ ಇದ್ರೆ ನಾವೆಲ್ಲ ನಿಮ್ಗೆ ಹೆಂಗ್ ಸಪೋರ್ಟ್ ಮಾಡ್ಬೇಕು, ಹೆಂಗ್ ಪಾರ್ಟಿ ಬೆಳೆಸ್ಬೇಕು, ಮತ್ತೆ ಮುಂದೆ ಯಾವ ಗತಿಗೆ ಹೋಗ್ತೀರಿ ನೀವು ಅಂತ ನಾವು ಅವ್ರ ಗೋಳಾಗ್ಯದ. ಅದು ಸತ್ಯನೇ ಅನಿಸ್ತಾ ಇತ್ತು. ಯಾವಾಗ ಎಮ್ ಎಲ್ ಎ ಎಲೆಕ್ಷನ್ ಬರ್ತದ, ನಾ ನಾಲ್ಕು ಕ್ಷೇತ್ರ ಸೋಲ್ತಾವ. ಎಂ ಪಿ ಎಲೆಕ್ಷನ್ ಬರ್ತಾವ, ಅವಾಗ ನಾಲ್ಕು ಕ್ಷೇತ್ರದಲ್ಲಿ ಲೀಡ್ ಬರ್ತದ. ಅದ ಹೆಂಗ ಅವರು ಖುದ್ದು ಇನ್ಚಾರ್ಜ್ ಮಿನಿಸ್ಟರ್ ಹೇಳ್ತಾರ ನಮ್ ಬಿಜೆಪಿ ಅವ್ರು ಸಪೋರ್ಟ್ ಮಾಡ್ಯಾರ ಅಂತ. ಅಂದ್ರೆ ನೀವು ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರಿಗೆ ನೀವು ಅವಮಾನ ಮಾಡ್ತೀರಾ? ಹಗಲು ರಾತ್ರಿ ದುಡಿದು ಪಕ್ಷ ಗೆಲ್ಸಕ್ಕಾಗಿ ಉಪವಾಸ ವನಾಸ ಎಲ್ಲ ಮನೆ ಬಿಟ್ಟು ತಿರುಗಿದ್ರು ಮಾಡಿದ್ರು ಗೆಲ್ಸಿದ್ರು. ಗೆದ್ದ ಮ್ಯಾಗ ನೀವು ಅವರಿಗೆ ನೀವು ಮಾಡಿಲ್ಲ, ಬಿಜೆಪಿ ಹೆಲ್ಪ್ ಮಾಡಿ ಗೆದ್ದಾರಂತ ಯಾವಾಗ.
ಇನ್ನು ಮಾಜಿ ಸಚಿವ ರಾಜಶೇಖರ್ ಪಾಟೀಲ್ ಮಾತನಾಡಿ, ನನ್ನ ಮುಂದೆನೇ ಸಿಎಂ ಬಳಿ ಬಿಜೆಪಿಯವರು ಸಹಾಯವನ್ನ ಮಾಡಿದ್ದಾರೆ ಅಂತ ಖಂಡ್ರೆ ಹೇಳಿದ್ರು. ಬಿಜೆಪಿಯವರು ಸಪೋರ್ಟ್ ಮಾಡಿದ್ರೆ ನಮ್ಮ ಕಾರ್ಯಕರ್ತರು ಏನ್ ಮಾಡಿದ್ರು ಅಂತ ಪ್ರಶ್ನೆ ಮಾಡಿದ್ದಾರೆ.
ಸ್ವತಃ ಈಶ್ವರ್ ಖಂಡ್ರೆ ನಾನು ಜೊತೆಲೇ ಇದ್ದೀವಿ. ಡಿ ಕೆ ಶಿವಕುಮಾರ್ ಸಾಹೇಬ್ರ ಹತ್ರ ಹೋಗಿದ್ವಿ, ಸಿದ್ದರಾಮಯ್ಯ ಸಾಹೇಬ್ರ ಹತ್ರ ಹೋಗಿದ್ವಿ, ಎಲ್ಲರ ಹತ್ರ ನಿಜ ಹೇಳಿದ್ ನಿಜ. ನಮಗೆ ಅವರಾದ ಪ್ರಭು ಚವ್ಹಾಣು, ಬೀದರ್ ಸೌದ ಇವ್ರು ನಮಗ ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ಸಹಾಯ ಮಾಡಿದಾರ ಅಂತ ಹೇಳಿದ್ರು. ನೂರಕ್ಕೆ ನೂರು ಪರ್ಸೆಂಟ್, ಸಾವಿರ ಸಾವಿರ ಪರ್ಸೆಂಟ್ ಸತ್ಯ ಮಾತು. ಅದರಲ್ಲೇ ಎರಡೇ ಅಲ್ಲಿ ನಮ್ಮ ಕಾರ್ಯಕರ್ತರು ಏನ್ ಮಾಡಿದ್ರು ಅಂತ ಇದು ಒಂದು ಯಜ್ಞ ಆದಂತ ಪ್ರಶ್ನೆ. ಇವತ್ತು ಕಾರ್ಯಕರ್ತರು ಪಾಪ ಅಲ್ಲಿ ಮಾಡಿದಾರೆ, ಇವತ್ತು ಎಲ್ಲ ಕಡೆ ಲೀಡ್ಸ್ ಸ್ವತಃ.
ಬಿಜೆಪಿ ರಾಜ್ಯಾಧ್ಯಕ್ಷ ಸ್ಥಾನದ ಚರ್ಚೆ ವಿಚಾರವಾಗಿ ಬಾಗಲಕೋಟೆಯಲ್ಲಿ ಮಾತನಾಡಿದ ಬಿಜೆಪಿ ಮುಖಂಡ ಶ್ರೀರಾಮುಲು, ಈ ವಿಚಾರಗಳಲ್ಲಿ ಪಾರ್ಟಿಯ ತೀರ್ಮಾನವೇ ಅಂತಿಮ ಅಂತ ಹೇಳಿದ್ರು. ವಿಜಯೇಂದ್ರಗೆ ಇನ್ನೂ ಒಂದೂವರೆ ವರ್ಷ ಅವಕಾಶ ಇದೆ. ಈಗಾಗಲೇ ರಾಷ್ಟ್ರೀಯ ನಾಯಕರು ಚರ್ಚೆ ಮಾಡಿದ್ದಾರೆ, ಅವರೇ ತೀರ್ಮಾನವನ್ನು ತೆಗೆದುಕೊಳ್ತಾರೆ ಅಂತ ಹೇಳಿದ್ರು.
ವಿಚಾರವನ್ನು ಅವ್ರಿಗೊಂದು ಸಮಯ ಅನ್ನೋದಿರ್ತದೆ. ನಾವೆಲ್ಲರೂ ಕೂಡ ಒಂದು ಸಾರಿ ಅಧ್ಯಕ್ಷರನ್ನು ಅವ್ರನ್ನ ಆಯ್ಕೆಯನ್ನು ಮಾಡಿದ್ರೆ ಬಹುಶಃ ಅವ್ರಿಗೆ ಸಮಯ ಅನ್ನೋಂಥದ್ದು ಮೂರು ವರ್ಷ ಮೂರು ವರ್ಷ ಸಮಯ ಇರ್ತದೆ. ಮೂರು ವರ್ಷ ಆದ್ಮೇಲೆ ಬೇರೆಯವ್ರಿಗೆ ಅವಕಾಶ ಮಾಡೇ ಮಾಡಿಕೊಡ್ತಾರೆ, ಇಲ್ಲ ನಾಕ್ ಹೋಗಲ್ಲ. ಯಾಕಂದ್ರೆ ಪಾರ್ಟಿ ಅಂದ್ಮೇಲೆ ಕೆಲವೊಂದು ನಿಯಮಗಳು ಇರ್ತಾವ, ನಿಯಮಗಳು ಮೀರಿ ಯಾರು ಹೋಗಕ್ಕಾಗಲ್ಲ. ಅದಕ್ಕೋಸ್ಕರವಾಗಿ ಮಧ್ಯಂತರದಲ್ಲಿ ಯಾರನ್ನು ಕೂಡ ಬಹುಶಃ ನಾನು ಇಷ್ಟು ವರ್ಷಗಳ ರಾಜಕಾರಣದಲ್ಲಿ ಯಾವುದೇ ಅಧ್ಯಕ್ಷರು ಮಾಡಿದಾರೆ ಮಧ್ಯದಲ್ಲಿ ಇಳಿಸಿದಾರೆ ಅನ್ನೋಂಥದ್ದು ಕೂಡ ಯಾವ್ದು ಉದಾಹರಣೆ ನಮಗೆ ಕಾಣ್ತಾ ಇಲ್ಲ. ನಮ್ಮೆಲ್ಲರ ಅಭಿಪ್ರಾಯ ಸಲಹೆ ಏನಂದ್ರೆ ಸರ್ಕಾರ ನಮ್ಮ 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 ಪಾರ್ಟಿ ನಿಯಮಗಳು ಏನಿರ್ತಾವ ನಿಯಮಗಳ ಅನುಸಾರವಾಗಿ ಎಲ್ಲರಿಗೂ ನಡೀತಾ.
ಇನ್ನು ವಿಪಕ್ಷ ನಾಯಕ ಸ್ಥಾನ ಬದಲಾವಣೆ ವಿಚಾರವಾಗಿಯೂ ಮಾತನಾಡಿದ ಶ್ರೀರಾಮುಲು, ಅಶೋಕ್ ಸಕ್ರಿಯವಾಗಿದ್ದಾರೆ, ಸರ್ಕಾರದ ವಿರುದ್ಧ ಗಟ್ಟಿ ದನಿ ತಾಳಿದ್ದಾರೆ, ಶಕ್ತಿ ಮೀರಿ ಕೆಲಸ ಮಾಡ್ತಿದ್ದಾರೆ, ಸರ್ಕಾರ ಬಿಹಾರ್ ಎಲೆಕ್ಷನ್ಗಾಗಿ ಇಲ್ಲಿ ಲೂಟಿ ಮಾಡ್ತಾ ಇದೆ ಅಂತ ಹೇಳಿದ್ರು.
ಪ್ರಕಾರ ನವೆಂಬರ್ ತನಕ ಕಾಯಕ್ ಹೋಗ್ಬೇಡ್ರಿ. ಬಹುಶಃ ನನಗೆ ಗೊತ್ತಿರುವಂತ ಪ್ರಕಾರ, ನನಗಿರುವಂತ ಮಾಹಿತಿ ಪ್ರಕಾರ ಏನು ಮೈಸೂರಿನ ದಸರಾ ಉತ್ಸವ ಆಲ್ರೆಡಿ ಏನ್ ಪ್ರಿಪ್ರೇಷನ್ ನಡೀತಾ ಇದೆ, ಈ ದಸರಾ ಉತ್ಸವ ಪ್ರಿಪ್ರೇಷನ್ಗಿಂತ ಮುಂಚೆನೆ ಇವತ್ತು ಈ ರಾಜ್ಯದ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯರು ಅವರು ಅಧಿಕಾರವನ್ನು ಕಳ್ಕೊಂತಾರ ಅನ್ನೋಂಥದ್ದು ಕೂಡ ನಾನು ಇದಕ್ಕಿಂತ ಮುಂಚೆ ಮೈಸೂರಿಗೆ ಹೋದಂತ ಟೈಮಲ್ಲಿ ಕೂಡ ನಾನು ಹೇಳ್ತಾ ಇದ್ದೆ. ಅದ್ರ ಪ್ರಕಾರ ಇವತ್ತು ವಾತಾವರಣ ನೋಡ್ತಾ ಇದ್ದೀವಿ, ಇವೆಲ್ಲ ನೋಡಿದಂತ ಟೈಮಲ್ಲಿ ಇವತ್ತು ಈ ಪರಿಸ್ಥಿತಿ ಏನಂದ್ರೆ ಇವತ್ತು ಬಹುಶಃ ನನಗೆ ಗೊತ್ತಿರುವಂತ ಪ್ರಕಾರ ಇವತ್ತು ಈ ರಾಜ್ಯದ ಮುಖ್ಯಮಂತ್ರಿಗಳು ಯಾವ ಸಮಯದಲ್ಲಿ ಅಂದ್ರೆ ದಸರಾ ಉತ್ಸವಕ್ಕಿಂತ ಮುಂಚೆ ಈ ರಾಜ್ಯದ ಮುಖ್ಯಮಂತ್ರಿಗಳಂತ ಸನ್ಮಾನ್ಯ ಸಿದ್ದರಾಮಯ್ಯ ಅಧಿಕಾರವನ್ನು.
ಇನ್ನು ಬೆಂಗಳೂರಿನಲ್ಲಿ ಬಿಜೆಪಿ ಕುರುಬ ನಾಯಕ ಸಭೆ ನಡೀತು. ಸಭೆಯಲ್ಲಿ ಅನೇಕ ವಿಚಾರಗಳ ಕುರಿತು ಕುರುಬ ಮುಖಂಡರುಗಳು ಚರ್ಚೆಯನ್ನು ಮಾಡಿದ್ದಾರೆ. ಇನ್ನು ಸಭೆ ಬಳಿಕ ಮಾತನಾಡಿರುವಂಥ ಬಿಜೆಪಿ ಶಾಸಕ ದೊಡ್ಡ ದೊಡ್ಡನಗೌಡ ಪಾಟೀಲ್, ಸಭೆಯಲ್ಲಿ ಸಮುದಾಯದ ವಿಚಾರವಾಗಿ ಚರ್ಚೆ ಆಗಿದೆ. ಈಶ್ವರಪ್ಪ ಅವರನ್ನ ಮರಳಿ ಪಕ್ಷಕ್ಕೆ ಕರೆತರುವಂತ ಬಗ್ಗೆ ಚರ್ಚೆ ಆಗಿಲ್ಲ. ಈಶ್ವರಪ್ಪ ಮರಳಿ ಬರುವ ವಿಚಾರ ಹೈಕಮಾಂಡ್ ಮಟ್ಟದಲ್ಲಿ ನಡೆಯಬೇಕಾದಂಥ ಚರ್ಚೆ ಅಂತ ಹೇಳಿದರು.
ರಾಜಕೀಯ ವ್ಯವಸ್ಥೆಯಲ್ಲಿ ಪಟಾಕಿ ಹಚ್ಚೋದು ಸರ್ವೇ ಸಾಮಾನ್ಯ ಅಂತ ಸರ್ಕಾರದ ದೆಹಲಿ ವಿಶೇಷ ಪ್ರತಿನಿಧಿ ಟಿಬಿ ಜಯಚಂದ್ರ ಮಾರ್ಮಿಕವಾಗಿ ಮಾತನಾಡಿದ್ದಾರೆ. ಸೆಪ್ಟೆಂಬರ್ ಕ್ರಾಂತಿ ಹೇಳಿಕೆ ಕುರಿತಂತೆ ಪ್ರತಿಕ್ರಿಯೆ ನೀಡಿದ ಜಯಚಂದ್ರ, ರಾಜಕೀಯದಲ್ಲಿ ಈ ರೀತಿ ಹೇಳಿಕೆ ಸರ್ವೇ ಸಾಮಾನ್ಯ, ಈ ಹೇಳಿಕೆಗಳನ್ನ ಮನೋರಂಜನೆಯಾಗಿ ನೋಡಬೇಕು. ರಾಜಕೀಯವಾಗಿ ಏನೇ ನಿರ್ಧಾರವಾಗಬೇಕಾದ್ರೂ ಕೂಡ ನಮ್ಮಲ್ಲಿ ವರಿಷ್ಠರಿದ್ದಾರೆ, ಅವರು ತೆಗೆದುಕೊಳ್ತಾರೆ ಅಂತ ಹೇಳಿದ್ರು.
ವಿಚಾರಗಳಾಗಬಾರ್ದು.
ರಾಜಕೀಯದಲ್ಲಿ, ಅದರಲ್ಲೂ ಸಂಸದೀಯ ವ್ಯವಸ್ಥೆನಲ್ಲಿ, ಪಾರ್ಲಿಮೆಂಟರಿ ಡೆಮಾಕ್ರಸಿನಲ್ಲಿ ಈ ರೀತಿ ಪಟಾಕಿ ಬಿಡ್ತಕ್ಕಂಥದ್ದು, ಸುರ್ಸುರ್ ಬುತ್ತಿ ಬಿಡ್ತಕ್ಕಂಥದ್ದು ಇದ್ದೇ ಇರ್ತದೆ. ಯಾರೇ ಪರ ಬಿಟ್ಟರು ಕೂಡ ಅದಕ್ಕೆ ಅರ್ಥ ಇರೋದಿಲ್ಲ, ಅರ್ಥ ಇರೋದಿಲ್ಲ. ಇದೊಂಥರ ಮನೋರಂಜನೆ ರೂಪದಲ್ಲಿ ನಾವು ನೋಡ್ಬೇಕಾಗತ್ತೆ ಅಷ್ಟೇನೆ. ಏನು ಅದು ಅದರಲ್ಲೇನು ವಿಶೇಷತೆ ಇರಲ್ಲ. ರಾಜಕೀಯವಾಗಿ ನಿರ್ಧಾರಗಳಾಗಬೇಕಾದಾಗ ಏನೇ ಆಗ್ಬೇಕಾದ್ರೂ ಕೂಡ ನಮ್ಮಲ್ಲಿ ವರಿಷ್ಠರಿದ್ದಾರೆ, ಮುಖ್ಯಮಂತ್ರಿ ಇದ್ದಾರೆ, ಕಾಂಗ್ರೆಸ್ ಅಧ್ಯಕ್ಷ ಇದ್ದಾರೆ, ಅವರೆಲ್ಲರೂ ಕೂತು, ಅದರಲ್ಲೂ ಕೂಡ ಮಲ್ಲಿಕಾರ್ಜುನ್ ಖರ್ಗೆರವರು ಕರ್ನಾಟಕದವರೇ ಎ I C C ಅಧ್ಯಕ್ಷರಾಗಬೇಕಾದಾಗ ನಿರ್ಧಾರಗಳೆಲ್ಲವೂ ಕೂಡ ಅಲ್ಲಿ ಆಗ್ತದೆ. ಇಲ್ಲಿ.
ರಾಜ್ಯದಲ್ಲಿ ಗ್ಯಾರಂಟಿ ಎಫೆಕ್ಟ್ನಿಂದ ಗುತ್ತಿಗೆದಾರರು ಕಂಗಾಲಾಗಿದ್ದಾರೆ. ಎರಡು ವರ್ಷಗಳಿಂದ ಬಾಕಿ ಹಣ ಪಾವತಿಸಲಾಗದೆ ಸಂಕಷ್ಟದಲ್ಲಿ ಸಿಕ್ಕಾಕೊಂಡಿದ್ದಾರೆ. ಬೆಳಗಾವಿ ಜಿಲ್ಲೆಯಲ್ಲಿ ಇನ್ನೂರು ಗುತ್ತಿಗೆದಾರರ ಸಾವಿರದ ನಾನೂರ ಎಂಬತ್ತೆರಡು ಕೋಟಿ ರೂಪಾಯಿ ಬಾಕಿ ಇದೆಯಂತೆ. ನೀರಾವರಿ ನಿಗಮದಲ್ಲಿ ಕೆಲಸ ಮಾಡ್ತಾ ಇರುವಂತಹ ಗುತ್ತಿಗೆದಾರರು ಬಾಕಿ ಹಣದ ಜೊತೆಗೆ ಭದ್ರತಾ ಠೇವಣಿ ಹಣವೂ ವಾಪಸ್ ಬಂದಿಲ್ಲ ಅಂತ ಅಳಲನ್ನ ತೋಡ್ಕೊಂಡಿದ್ದಾರೆ. ಸಾಲ ಮಾಡಿ ಕಾಮಗಾರಿ ಮಾಡಿದ್ದೇವೆ, ಅಲ್ಲದೆ ದೊಡ್ಡ ಗುತ್ತಿಗೆದಾರರ ಹಣ ಕೊಡ್ತಾರೆ, ನಮ್ಮ ಹಣ ಬಿಡುಗಡೆ ಮಾಡಿ ಅಂತ ಆಕ್ರೋಶವನ್ನ ಹೊರಹಾಕಿದ್ದಾರೆ.
ಕಳೆದ ಎರಡು ವರ್ಷಗಳಿಂದ ನೀರಾವರಿ ನಿಗಮದಾಗ ಯಾರ್ಯಾರು ಕೆಲಸ ಮಾಡ್ಯಾರ ಕಾಂಟ್ರಾಕ್ಟ್ರು, ಯಾವುದೂ ಕಾಂಟ್ರಾಕ್ಟರ್ಗೆ ಪೇಮೆಂಟ್ ಆಗ್ತಾ ಇಲ್ಲ. ಪೇಮೆಂಟ್ ಆದ್ರೂ ಸಹ ಬಾಕಿ ಬಿಲ್ ಎಷ್ಟು ಇರ್ತದಲ್ಲ ಅದ್ರಾಗಿಂದ ಐದು ಪರ್ಸೆಂಟ್ ಅಂದ್ರೆ ಒಂದು ಕೋಟಿ ಇದ್ದವನ್ಗೆ ಐದು ಲಕ್ಷ ನಾಲ್ಕು ಲಕ್ಷ ಹಿಂಗೆ ಪಾವತಿ ಮಾಡ್ತಾರ. ಅದು ನಮ್ಗೆ ಯಾವುದು ಬಡ್ಡಿ ಕಟ್ಟಕ್ಕೂ ಸಾಲ್ತಾ ಇಲ್ಲ. ಆ ಪ್ರಮಾಣದಾಗ ಕಡಿಮೆ ಪ್ರಮಾಣದಾಗ ನಮ್ಗೆ ಸರ್ಕಾರದಿಂದ ಅನುದಾನ ಬಿಡುಗಡೆ ಆಗ್ತೈತೆ. ಆ ಅನುದಾನವನ್ನು ಆದಷ್ಟು ಬೇಗನೆ ನೀವು ಬಿಲ್ಗಳನ್ನ ಪೇಮೆಂಟ್ ಕ್ಲಿಯರ್ ಮಾಡಿಸ್ರಿ, ಕೆಲಸ ಮುಗಿಸಿ ಫೈನಲ್ ಬಿಲ್ ಕೊಟ್ಟಂತ ಕಾಂಟ್ರಾಕ್ಟರ್ಗೆಲ್ಲ ಪೇಮೆಂಟ್ ಮಾಡಿಸ್ರಿ ಅಂತೇಳಿ ನಾವು ಸಾಕಷ್ಟು ಬಾರಿ ಇವರಿಗೆ ಮನವಿ ಕೊಟ್ಟೇವಿ. ನಮಗೆ ಅಧಿಕಾರಿಗಳಿಂದ ನಿರೀಕ್ಷಿತ ಪ್ರಮಾಣದಾಗ ಸ್ಪಂದನೆ ಸಿಗ್ತಾ ಇಲ್ಲ. ನಮ್ಮ ಬಿಲ್ಗಳದಾಗ ಭದ್ರತಾ ಠೇವಣಿ ಅಂತೇಳಿ ನಮ್ಗೆ ಆರೂವರೆ ಪರ್ಸೆಂಟು ದುಡ್ಡನ್ನ ಕಟ್ ಮಾಡ್ಕೊಂಡಿರ್ತಾರೆ. ಅಂದ್ರೆ ನಮ್ಮ ಕೆಲಸದ ನಿರ್ವಹಣಾ ಅವಧಿ ಮುಗಿಯೋ ತನಕ ಅಂತೇಳಿ ಅದನ್ನ ಪೆಂಡಿಂಗ್ ಇಟ್ಕೊಂಡಿರ್ತಾರೆ. ಕೆಲಸದ ನಿರ್ವಹಣಾ ಮುಗ ಅವಧಿ ಮುಗಿದು ಈಗ ಮೂರ್ ಮೂರ್ ನಾಲ್ಕು ನಾಲ್ಕು ವರ್ಷ ಆದ್ರೂ ಸಹ ನಮ್ಮ ದುಡ್ಡನ್ನ ಎಸ್ ಡಿ ಮತ್ತು ಇ ಎಂ ಡಿ ಅಂತೇಳಿ ನಮ್ಮ ದುಡ್ಡನ್ನ ಠೇವಣಿ ಇಟ್ಕೊಂಡಿರ್ತಾರಲ್ಲ, ಆ ಠೇವಣಿ ಹಣವನ್ನು ಸಹಿತ ನಮಗೆ ಕೊಡ್ತಾ ಇಲ್ಲ ಅವರು. ಆ ಹಣ ಅವರೇ ದುರುಪಯೋಗ ಮಾಡ್ಕೊಂಡಾರ. ನಮಗ ನ್ಯಾಯಯುತವಾಗಿ ನಮಗ್ ದೊರಕಬೇಕಾಗಿದ್ದ ಹಣ ಅದು ಎಸ್ ಡಿ ಅಮೌಂಟ್, ನಮ್ಮ ಹಕ್ಕಿನ ಹಣ. ಅದನ್ನ ಕೇಳಾಕ್ ನಾವು ಇವತ್ತು ಬಂದು ನಮ್ಮನ್ನ ಗೇಟ್ ಹೊರಗೆ ಕುಂಡಿಸಿದಾರ ಅವ್ರು.
ಇಲ್ಲಿ ನೀರಾವರಿ ಇಲಾಖೆಯಲ್ಲಿ ಈ ಕಳೆದ ಎರಡು ಮೂರು ವರ್ಷದಿಂದ ಪೆಂಡಿಂಗ್ ಬಿಲ್ ಇದೆ. ಹದಿನಾಲ್ಕು ನೂರ ಎಂಬತ್ತೆರಡು ಕೋಟಿ ಪೇಮೆಂಟ್ ಪೆಂಡಿಂಗ್ ಇದೆ. ಮತ್ತು E M D S D ಅದನ್ನು ಮೂರು ನಾಲ್ಕು ಐದು ವರ್ಷದಿಂದ ಕೊಡ್ತಾ ಇಲ್ಲ. ನಮ್ಮ ಠೇವಣಿ ಬಿಲ್ ಅದು, ಅದನ್ನು ಒಂದು ವರ್ಷ ಆದ ನಂತರ ಕೊಡಬೇಕು. ಅದನ್ನು ಸದಾ ಇವರೆಲ್ಲ ಮಿಸ್ಯೂಸ್ ಮಾಡ್ಕೊಂಡಿದ್ದಾರೆ.
ರಾಜ್ಯದಲ್ಲಿ ನಿಗಮ ಮಂಡಳಿ ಸೇರಿದಂತೆ ವಿವಿಧ ಇಲಾಖೆಗಳಲ್ಲಿ ಖಾಲಿ ಇರುವ ನಾಮ ನಿರ್ದೇಶಕರ ಸ್ಥಾನಗಳಲ್ಲಿ ಎಸ್ಸಿ ಎಸ್ಟಿ ಸಮುದಾಯಕ್ಕೆ ಪ್ರಾಧಾನ್ಯತೆ ನೀಡಬೇಕು ಅಂತ ಮುಖಂಡರು ಆಗ್ರಹಿಸಿದ್ದಾರೆ. ಕೋಲಾರದಲ್ಲಿ ಸುದ್ದಿಗೋಷ್ಠಿ ನಡೆಸಿದ ಕೆಎಚ್ ಮುನಿಯಪ್ಪ ಬಣದ ನಾಯಕರು ಕೋಲಾರ ಜಿಲ್ಲೆಯಲ್ಲಿನ ವಿವಿಧ ಇಲಾಖೆಗಳಿನ ನಿರ್ದೇಶಕರ ಸ್ಥಾನ ಸೇರಿದಂತೆ ಹಲವು ಹುದ್ದೆ ಹಂಚಿಕೆಯಲ್ಲಿ ಮುಖಂಡರನ್ನ ಕಡೆಗಣಿಸಲಾಗಿದೆ. ಆದರೆ ಅವರ ಮುಂದೆ ನೀಡುವಂತಹ ಹುದ್ದೆಗಳಲ್ಲಿ ಎಸ್ಸಿ ಘಟಕದ ಮುಖಂಡರನ್ನ ಪರಿಗಣಿಸುವಂತೆ ಜಿಲ್ಲಾಧ್ಯಕ್ಷ ಒತ್ತಾಯಿಸಿದ್ದಾರೆ.
ಡಿಸೆಂಬರ್ನಲ್ಲಿ ನಡೆಯುವಂತೆ ಎಂಬತ್ತೆಂಟನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿ ಬೂಕರ್ ಪ್ರಶಸ್ತಿ ವಿಜೇತೆ ಹಿರಿಯ ಲೇಖಕಿ ಬಾನು ಮುಷ್ತಾಕ್ ಅವರನ್ನು ಆಯ್ಕೆ ಮಾಡಲಾಗಿದೆ. ನಿನ್ನೆ ಬಳ್ಳಾರಿಯಲ್ಲಿ ನಡೆದಂಥ ಕನ್ನಡ ಸಾಹಿತ್ಯ ಪರಿಷತ್ನ ಕಾರ್ಯಕಾರಿ ಸಮಿತಿ ಸಭೆಯಲ್ಲಿ ಬಾನು ಮುಷ್ತಾಕ್ ಅವರ ಹೆಸರನ್ನು ಅಂತಿಮಗೊಳಿಸಲಾಯಿತು.
ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಇಂಗಳಿ ಗ್ರಾಮದಲ್ಲಿ ರಾಮಸೇನೆ ಕಾರ್ಯಕರ್ತರನ್ನ ತೆಂಗಿನ ಮರಕ್ಕೆ ಕಟ್ಟಿ ಮನಸೋ ಇಚ್ಛೆ ಹಲ್ಲೆ ಮಾಡಿದ್ರು. ಕಸಾಯಿಖಾನೆಗೆ ಜಾನುವಾರು ಸಾಗಿಸುತ್ತಿದ್ದವರನ್ನ ತಡೆದಿದ್ದಕ್ಕೆ ಆರು ಕಾರ್ಯಕರ್ತರನ್ನ ಕೆಲ ಮುಸ್ಲಿಂ ಯುವಕರು ತೆಂಗಿನ ಮರಕ್ಕೆ ಕಟ್ಟಿ ಥಳಿಸಿದ್ದಾರೆ ಎನ್ನಲಾಗಿದೆ. ಆದ್ರೆ ಮಹಿಳೆಯನ್ನ ಕೆಣಕಿದ ವಿಚಾರಕ್ಕೆ ಹಲ್ಲೆ ಆಗಿದೆ ಎಂಬ ಮಾತು ಕೇಳಿ ಬಂದಿದೆ. ಈ ಸುದ್ದಿ ದೊಡ್ಡ ಸದ್ದು ಮಾಡ್ತಾ ಇದೆ. ವೈರಲ್ ಆದ ವಿಡಿಯೋ ಆಧರಿಸಿ ಪೊಲೀಸರು ಸ್ವಯಂ ಪ್ರೇರಿತವಾಗಿ ದೂರು ದಾಖಲಿಸಿಕೊಂಡಿದ್ದಾರೆ.
ಪಾಪ ಅಣ್ಣ ಎತ್ತಾಗೂ ಇಲ್ಲ. ಅವನೇ ಯಾಕೆ ಬಿಡತ್ತಾನ ಇವ? ಅವನೇ ಯಾಕೆ ಬಿಡತ್ತ ಇವ?
ಇನ್ನು ಈ ಘಟನೆಯನ್ನ ಖಂಡಿಸಿ ಹುಬ್ಬಳ್ಳಿಯಲ್ಲಿ ಪ್ರಮೋದ್ ಮುತಾಲಿಕ್ ಕಿಡಿಕಾರಿದ್ದಾರೆ. ಮುಸ್ಲಿಂ ಕಿಡಿಗೇಡಿಗಳು ಹಲ್ಲೆ ಮಾಡಿದ್ದಾರೆ. ಒಂದ್ ವೇಳೆ ಪೊಲೀಸರು ಬರ್ದೇ ಇದ್ದಿದ್ರೆ ನಮ್ಮ ಕಾರ್ಯಕರ್ತರ ಕೊಲೆ ಆಗ್ತಾ ಇತ್ತು. ಆರೋಪಿಗಳ ಮೇಲೆ ಕ್ರಮ ಕೈಗೊಳ್ಳದೇ ಇದ್ದಲ್ಲಿ ಉಗ್ರ ಹೋರಾಟವನ್ನ ಮಾಡ್ತೀವಿ ಅಂತ ಆಕ್ರೋಶ ಹೊರಹಾಕಿದ್ರು.
ಶ್ರೀರಾಮ್ ಸೇನೆ ಸಂಘಟನೆಯ ಕಾರ್ಯಕರ್ತರು ಗೋರಕ್ಷಣೆ ಮಾಡಿ ಬೆಳವಿ ಅನ್ನುವಂಥ ಗ್ರಾಮದ ಸರ್ಕಾರಿ ಗೋಶಾಲೆಯಲ್ಲಿ ಸೇರಿಸಿದ್ದಾರೆ. ಇವತ್ ನಿನ್ನೆ ಮತ್ತೆ ಅದನ್ನು ಬಿಡುಗಡೆ ಮಾಡಿಕೊಂಡು ವಾಪಸ್ ಕಸಾಯಿ ಖಾನೆಗೆ ತಗೊಂಡು ಹೋಗುವಂತ ಸಂದರ್ಭದಲ್ಲಿ ಮತ್ತೆ ನಮ್ಮ ಕಾರ್ಯಕರ್ತರು ಫಾಲೋ ಮಾಡಿದಾಗ ಇಂಗಳಿ ಗ್ರಾಮದಲ್ಲಿ ಈಗಾಗಲೇ ವಿಡಿಯೋ ವೈರಲ್ ಆದಂಥ ವಿಡಿಯೋದಲ್ಲಿ ಅಮಾನುಷವಾಗಿ ಅಲ್ಲಿಯ ಮುಸ್ಲಿಂ ಕಿಡಿಗೇಡಿಗಳು ಮಹಿಳೆಯರ ಸಹಿತ ಹೊಡೆದಿದ್ದಾರೆ. ಕೊಲೆ ಮಾಡುವಂತ ಸಂದರ್ಭದಲ್ಲಿ ಈ ಅಲ್ಲಿಯ ಪೊಲೀಸ್ ಬಂದಿದ್ದರಿಂದ ಅವರು ಕೊಲೆ ಆಗಲಿಲ್ಲ, ಸಾಯಲಿಲ್ಲ ಅವರು. ಇಲ್ಲಾದ್ರೆ ಕೊಲೆನೇ ಮಾಡ ಮಾಡೋರಿದ್ರು. ಸೊ ಒಂದು ಗೋರಕ್ಷಣೆ ಮಾಡುವಂತ ಕಾರ್ಯಕರ್ತರು ಈ ರೀತಿ ಅಮಾನುಷವಾಗಿ ಈ ಕರ್ನಾಟಕ ರಾಜ್ಯದ ಕಾಂಗ್ರೆಸ್ ಸರ್ಕಾರದಲ್ಲಿ ನಡೀತಾ ಇದೆ ಅಂದ್ರೆ ಇದು ಕುಮ್ಮಕ್ಕಿದೆ ಕಾಂಗ್ರೆಸ್.
ಆಲಮಟ್ಟಿ ಡ್ಯಾಂ ಎತ್ತರಕ್ಕೆ ಮಹಾರಾಷ್ಟ್ರ ವಿರೋಧವನ್ನು ಮಾಡ್ತಾ ಇದೆ. ಮಹಾರಾಷ್ಟ್ರ ಸರ್ಕಾರಕ್ಕೆ ತಕ್ಕ ಉತ್ತರ ನೀಡಿರುವಂತಹ ರಾಜ್ಯ ಸರ್ಕಾರದ ವಿರುದ್ಧ ರೈತರು ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ. ಸರಿಯಾಗಿ ಉತ್ತರವನ್ನ ಕೊಟ್ಟಿಲ್ಲ ರಾಜ್ಯ ಸರ್ಕಾರ ಅಂತ. ಇದರಿಂದ ಸಿಡಿದೆದ್ದಿರುವಂತಹ ಅನ್ನದಾತರು ವಿಜಯಪುರ ಜಿಲ್ಲೆಯ ನಿಡಗುಂದಿಯಲ್ಲಿ ಹೋರಾಟಕ್ಕೆ ಮುಂದಾಗಿದ್ದಾರೆ. ರೈತ ಸಂಘಟನೆಗಳಿಗೆ ಸ್ವಾಮೀಜಿಗಳು ಸಾಥ್ ಕೊಡಲಿದ್ದಾರೆ.
ರಾಜ್ಯದ ಹಲವೆಡೆ ಮಳೆ ಆರ್ಭಟ ಕಡಿಮೆಯಾಗಿದೆ. ಈ ನಡುವೆ ಮೈಸೂರಿನಲ್ಲಿ ಮಳೆ ಅಬ್ಬರಿಸಿದೆ. ಚಾಮುಂಡಿ ಬೆಟ್ಟದ ಮೆಟ್ಟಿಲ ಮೇಲೆ ಸುರಿದಿದ್ದ ಅರಿಶಿಣ ಕುಂಕುಮವನ್ನ ಭಕ್ತರು ಹಣೆಗೆ ಹಚ್ಚಿಕೊಂಡು ಭಕ್ತಿಯ ಪರಾಕಾಷ್ಠೆ ಮೆರೆದ್ರು. ಮಳೆ ಬಂದಿದ್ರಿಂದ ಅರಿಶಿಣ ಕುಂಕುಮ ಮೆಟ್ಟಿಲ ಮೇಲೆ ಜಲಪಾತದಂತೆ ಹರಿದ ದೃಶ್ಯ ವೈರಲ್ ಆಗಿದೆ.
ಚಾಮರಾಜನಗರದ ಮಲೆಮಹದೇಶ್ವರ ವನ್ಯಧಾಮದಲ್ಲಿ ಐದು ಹುಲಿಗಳ ಹತ್ಯಾಕಾಂಡ ನಡೆದಿತ್ತು. ಇದು ಅಸಹಜ ಸಾವಲ್ಲ, ವಿಷ ಹಾಕಿ ಕೊಂದಿರುವಂಥದ್ದು ಅಂತ ಸಾಬೀತು ಮಾಡಿ ಮೂವರು ಆರೋಪಿಗಳನ್ನ ಬಂಧನ ಮಾಡಲಾಗಿತ್ತು. ಇಂದು ಮೂವರು ಆರೋಪಿಗಳನ್ನ ಕೊಳ್ಳೇಗಾಲ ಪ್ರಧಾನ ಸಿವಿಲ್ ಹಾಗೂ ಜೆಎಂಎಫ್ಸಿ ನ್ಯಾಯಾಲಯದಲ್ಲಿ ಹಾಜರುಪಡಿಸಲಿದ್ದಾರೆ. ಹೆಚ್ಚಿನ ವಿಚಾರಣೆಗಾಗಿ ಅರಣ್ಯ ಇಲಾಖೆ ಕಸ್ಟಡಿಗೆ ಮನವಿ ಮಾಡಿಕೊಳ್ಳುವಂತ ಸಾಧ್ಯತೆ ಇದೆ.
ಒಂಬತ್ತು ಜಿಂಕೆ ಹಾಗೂ ಒಂದು ಹಂದಿಯನ್ನ ಬೇಟೆಯಾಡಿದ ಆರೋಪಿಯನ್ನ ಅರಣ್ಯ ಇಲಾಖೆ ಅಧಿಕಾರಿಗಳು ಅರೆಸ್ಟ್ ಮಾಡಿದ್ದಾರೆ. ಬೆಂಗಳೂರಿನ ಬನ್ನೇರುಘಟ್ಟ ಬಳಿಯ ನೈಸ್ ರೋಡ್ ಟೋಲ್ ಬಳಿ ಬಂಧಿಸಿದ್ದಾರೆ. ಗುಬ್ಬಲಾಳ ನಿವಾಸಿ ಪ್ರತಾಪ್ ಎಂಬಾತನನ್ನ ಅರೆಸ್ಟ್ ಮಾಡಿದ್ದು, ಪ್ರಮುಖ ಆರೋಪಿ ಬಾಲರಾಜ್, ಭೀಮಪ್ಪ, ರಮೇಶ್ ಪರಾರಿಯಾಗಿದ್ದಾರೆ. ಬಂಧಿತ ಪ್ರತಾಪ್ನಿಂದ ಎರಡು ಬಂದೂಕು, ಎರಡು ಕಾರು, ಒಂದು ಬೈಕ್ ವಶಕ್ಕೆ ಪಡೆದುಕೊಂಡಿದ್ದಾರೆ. ಇನ್ನು ಕೋಲಾರ ಸಮೀಪ ಚಿಲ್ಲಪಲ್ಲಿ ಅಮಾನಿಕೆರೆ ಸುತ್ತಮುತ್ತ ಬೇಟೆಯಾಡಿ ಅಲ್ಲಿಂದ ಮಾಂಸ ತಂದು ಬೆಂಗಳೂರು ಹೊರವಲಯದಲ್ಲಿ ಮಾರಾಟ ಮಾಡ್ತಾ ಇದ್ರು ಅನ್ನೋದು ಗೊತ್ತಾಗಿದೆ.
ವಿದ್ಯಾರಣ್ಯಪುರ ಬಳಿ ಎರಡು ಕೋಟಿ ದರೋಡೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಾಲ್ವರನ್ನ ಬಂಧಿಸಿ ವಿಚಾರಣೆಯನ್ನ ಮಾಡಲಾಗ್ತಾ ಇತ್ತು. ಈ ವೇಳೆ ಹಣದ ಟ್ರೇಡಿಂಗ್ ವಿಚಾರ ಬೆಳಕಿಗೆ ಬಂದಿದೆ. ಮನಿ ಟ್ರೇಡಿಂಗ್ ಹೆಸರಲ್ಲಿ ಹಣಕಾಸು ವ್ಯವಹಾರದ ಜೊತೆಗೆ ದರೋಡೆ ಹಿಂದೆ ದೊಡ್ಡ ಜಾಲದ ಕೈವಾಡ ಇರುವಂತ ಮಾಹಿತಿ ಹೊರಬಿದ್ದಿದೆ. ಹೀಗಾಗಿ ಬಂಧಿತರಿಂದ ಹದಿನೈದು ಲಕ್ಷ ಹಣವನ್ನು ಪೊಲೀಸರು ವಶಕ್ಕೆ ಪಡೆದಿದ್ದು, ಎರಡು ವಿಶೇಷ ತಂಡಗಳನ್ನು ರಚಿಸಿ ಇನ್ನೂ ಕೆಲವರ ಬಂಧನಕ್ಕೆ ಬಲೆ ಬೀಸಿದ್ದಾರೆ. ಚರ್ಚ್ ತೇರು ಎಳೆಯುವಾಗ ವಿದ್ಯುತ್ ಶಾಕ್ ಹೊಡೆದು ಡೆಕೋರೇಷನ್ ಕೆಲಸಗಾರ ಮೃತಪಟ್ಟಂತ ಘಟನೆ ಕೋಲಾರ ಜಿಲ್ಲೆಯ ಕೆಜಿಎಫ್ ನಗರದ ಮಾರಿಕುಪ್ಪಂನ ಸ್ಟೇಬಲ್ ಬ್ಲಾಕ್ನಲ್ಲಿ ನಡೆದಿದೆ. ಮೂವತ್ನಾಲ್ಕು ವರ್ಷದ ಅರುಣ್ ಮೃತ ವ್ಯಕ್ತಿ. ಈತ ಪೈಪ್ಲೈನ್ ಬಡಾವಣೆಯ ನಿವಾಸಿ ಅಂತ ತಿಳಿದು ಬಂದಿದೆ. ಉತ್ಸವ ಹೊರಟಿದ್ದ ತೇರಿನಲ್ಲಿ ಕುಳಿತಿದ್ದಂಥ ಅರುಣ್ ಹಾಗೂ ಎಂಟು ಮಂದಿಗೆ ಹನ್ನೊಂದು ಕೆವಿ ವೈರ್ ತಾಗಿ ಶಾಕ್ ಹೊಡೆದಿದೆ. ಅರುಣ್ ಮೃತಪಟ್ಟಿದ್ದು, ಉಳಿದವರು ಅಸ್ವಸ್ಥಗೊಂಡಿದ್ದಾರೆ. ಆಂಟ್ರೋ ಸುರೇಶ್ ಎಂಬುವರಿಗೆ ಸುಟ್ಟ ಗಂಭೀರ ಗಾಯಗಳಾಗಿದೆ.
ಪುತ್ತೂರಿನ ಕಾಣಿಯೂರಲ್ಲಿ ನಡೀತಾ ಇದ್ದ ಮಸೀದಿಯ ಉರುಸ್ ಕಾರ್ಯಕ್ರಮದಲ್ಲಿ ಉಸಿರಾಟದ ತೊಂದರೆ ಎದುರಾಗಿತ್ತು. ನಿರೀಕ್ಷೆಗೂ ಮೀರಿ ಜನರು ಬಂದಿದ್ರಿಂದ ಆಮ್ಲಜನಕದ ಕೊರತೆ ಎದುರಾಗಿದೆ. ಅಲ್ಲದೆ ಭಾರೀ ಜನಸ್ತೋಮದಿಂದಾಗಿ ರಸ್ತೆಗಳು ಬಂದ್ ಆಗಿತ್ತು. ಕಾರ್ಯಕ್ರಮದಲ್ಲಿ ನೂಕು ನುಗ್ಗಲು ಉಂಟಾಗಿ ಹಲವರು ಅಸ್ವಸ್ಥಗೊಂಡು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ.
ದಕ್ಷಿಣ ಕನ್ನಡ ಜಿಲ್ಲೆಯ ಕುಕ್ಕೆ ಸುಬ್ರಹ್ಮಣ್ಯ ಕ್ಷೇತ್ರಕ್ಕೆ ಬಿಜೆಪಿ ರಾಷ್ಟ್ರೀಯ ಕಾರ್ಯದರ್ಶಿ ಅಣ್ಣಾಮಲೈ ಭೇಟಿಯನ್ನು ನೀಡಿದರು. ಕುಟುಂಬ ಸಮೇತ ಕುಕ್ಕೆ ಸನ್ನಿಧಿಗೆ ಆಗಮಿಸಿ ಸಂಪುಟ ನರಸಿಂಹ ಮಠದಲ್ಲಿ ಆಶ್ಲೇಷ ಬಲಿ ಪೂಜೆಯನ್ನು ನೆರವೇರಿಸಿದ್ದಾರೆ. ನಂತರ ಮಠದ ವಿದ್ಯಾಪ್ರಸನ್ನ ತೀರ್ಥ ಸ್ವಾಮೀಜಿ ಅಣ್ಣಾಮಲೈ ದಂಪತಿಗೆ ಗೌರವವನ್ನು ಸಲ್ಲಿಸಿದರು.
ಬಳ್ಳಾರಿಯ ಸರ್ಕಾರಿ ಶಾಲೆಗಳಿಗೆ ಕತ್ತಲೆಯ ಭಾಗ್ಯ ಎದುರಾಗಿದೆ. ಹತ್ತು ಸಾವಿರಕ್ಕೂ ಹೆಚ್ಚು ಕರೆಂಟ್ ಬಿಲ್ ಬಾಕಿ ಉಳಿಸಿಕೊಂಡಿರುವ ಶಾಲೆಗಳಿಗೆ ಜೆಸ್ಕಾಂ ನೋಟಿಸ್ ನೀಡಲಾಗಿದೆ. ಬಳ್ಳಾರಿಯ ನೂರಕ್ಕೂ ಹೆಚ್ಚು ಸರ್ಕಾರಿ ಶಾಲೆಗಳು ಕರೆಂಟ್ ಬಿಲ್ ಕಟ್ಟಿಲ್ಲ. ಅಲ್ಲದೆ ಉಚಿತ ವಿದ್ಯುತ್ಗಾಗಿ ಶಾಲೆಗಳಿಂದಲೂ ಕೂಡ ಜೆಸ್ಕಾಂಗೆ ಅರ್ಜಿ ಸಲ್ಲಿಸಿದ್ದಾರೆ. ಆದರೆ ಅರ್ಜಿ ಮುನ್ನ ಹಳೆ ಬಾಕಿ ಬಿಲ್ ಪಾವತಿಸುವಂತೆ ಜೆಸ್ಕಾಂ ನೋಟಿಸ್ ನೀಡಿದ್ದು, ಬೆಳಕು, ನೀರು, ಫ್ಯಾನ್ ಇಲ್ಲದೆ ವಿದ್ಯಾರ್ಥಿಗಳು, ಶಿಕ್ಷಕರು ಪರದಾಡುವಂತಾಗಿದೆ.
ಯೋಜನೆಯಲ್ಲಿ ನಾವು ಅರ್ಜಿಯನ್ನು ಸಲ್ಲಿಸಿ ನಮ್ಮ ಶಾಲೆಗೆ ಉಚಿತ ವಿದ್ಯುತ್ತನ್ನು ಪಡೆಯೋದಕ್ಕೆ ಅನುಮತಿಯನ್ನು ಪಡೆಯಲಾಗಿದೆ. ಆದರೂ ಹಿಂದಿನ ಬಾಕಿ ಇರುವಂತಹ ಹಣಕ್ಕೆ ನೋಟಿಸನ್ನು ನೀಡಿರುತ್ತೀರಿ ನೀಡಿರುತ್ತಾರೆ. ಆ ಹಣವನ್ನು ಕಟ್ಟೋದಕ್ಕೆ ನಮ್ಮ ಮೇಲಾಧಿಕಾರಿಗಳ ಗಮನಕ್ಕೆ ತರಲಾಗುವುದು. ಅವರ ಮಾರ್ಗದರ್ಶನದಂತೆ ಆ ಹಣವನ್ನು ಪಾವತಿ ಮಾಡಿದ ಮಾಡಲು ಅನುಮತಿ ನೀಡಿದರೆ ಮುಂದಿನ ದಿನಗಳಲ್ಲಿ ನಾವು ಪಾವತಿಯನ್ನು ಮಾಡೋದಕ್ಕೆ ಸಿದ್ಧರಿದ್ದೇವೆ.
ಸರ್ಕಾರಿ ಶಾಲೆಗಳಿಗೆ ಜೆಸ್ಕಾಂನವರು ನಲವತ್ತರಿಂದ ನಲವತ್ತೈದು ಶಾಲೆಗಳಿಗೆ ನೋಟಿಸ್ ಕೊಟ್ಟಿದ್ದಾರೆ. ನೋಟಿಸ್ ಕೊಡೋ ಅವಶ್ಯಕತೆ ಏನಿದೆ ಸ್ವಾಮಿ? ಈಗ ಆಲ್ರೆಡಿ ಸರ್ಕಾರಿ ಶಾಲೆಯಲ್ಲಿ ಬಡವ್ರ ಮಕ್ಕಳು ಓದ್ತಾ ಇದ್ದಾರೆ. ಅಲ್ಲಿ ಇದು ಕರೆಂಟ್ ವ್ಯವಸ್ಥೆ, ಬೆಳಕಿನ ವ್ಯವಸ್ಥೆ, ಆನಂತರ ಫ್ಯಾನು, ಆನಂತರ ಕಂಪ್ಯೂಟ್ರು, ಈ ಥರ ವಿದ್ಯಾರ್ಥಿಗಳಿಗೆ ತುಂಬ ತೊಂದರೆ ಆಗ್ತಾ ಇದೆ. ಅದನ್ನು ಕೂಡಲೇ ಸರ್ಕಾರ ಎಚ್ಚೆತ್ತುಕೊಂಡು ಅದ್ರ ಬಗ್ಗೆ ಗಮನ ವಹಿಸಬೇಕು.
ಇದು ನೋಡೋಕೆ ರಸ್ತೆ ತರನೇ, ಆದರೆ ಖಂಡಿತ ರಸ್ತೆ ಅಲ್ವೇ ಅಲ್ಲ. ಕಲಬುರಗಿ ತಾಲೂಕಿನ ಪಟ್ಟಣ ಗ್ರಾಮದಲ್ಲಿ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಹಾಕಿದ್ದಂಥ ರಸ್ತೆ ಹಪ್ಪಳದಂತೆ ಕಿತ್ತು ಬರ್ತಾ ಇದೆ. ಐದು ಕಿಲೋಮೀಟರ್ ರಸ್ತೆಗೆ ಐದು ಕೋಟಿ ರೂಪಾಯಿ ವೆಚ್ಚವನ್ನು ಮಾಡಲಾಗಿದೆ. ಆದರೆ ಕಳಪೆ ಕಾಮಗಾರಿಯಿಂದ ರಸ್ತೆಗಳ ಸ್ಥಿತಿ ಅಧೋಗತಿಗೆ ತಲುಪಿದೆ.
ಬೀದರ್ನಲ್ಲಿ ಖದೀಮರು ಮನೆಗಳ್ಳತನಕ್ಕೆ ಯತ್ನಿಸಿರುವ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಅಷ್ಟೂರ ಗ್ರಾಮದಲ್ಲಿ ಜೂನ್ ಇಪ್ಪತ್ತೇಳರಂದು ಈ ಘಟನೆ ನಡೆದಿದೆ. ನೈಜಿನಾಥ್ ಎಂಬುವರ ಮನೆಯ ಗೇಟ್ ಹಾರಿ ಒಳನುಗ್ಗಿದ ಕಳ್ಳರು ಮನೆಯಲ್ಲಿದ್ದ ಎರಡು ಮೊಬೈಲ್ ಕದ್ದಿದ್ದಾರೆ. ಆ ಬಳಿಕ ಮನೆಯಲ್ಲಿ ಸಿಸಿಟಿವಿ ಇರೋದನ್ನ ಗಮನಿಸಿದ ಕಳ್ಳರು ಎಸ್ಕೇಪ್ ಆಗಿದ್ದಾರೆ. ಈ ಎಲ್ಲ ಚಲನವಲನ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಬೀದರ್ ಗ್ರಾಮೀಣ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ನಗರಸಭೆಯ ನಿರ್ಲಕ್ಷ್ಯದಿಂದಾಗಿ ಬಿಡಾಡಿ ದನಗಳು ರಸ್ತೆಯಲ್ಲಿ ಸಂಚರಿಸಿ ವಾಹನ ಸವಾರರಿಗೆ ತೊಂದರೆ ಉಂಟು ಮಾಡ್ತಾ ಇದೆ. ಕೊಪ್ಪಳ ನಗರದಲ್ಲಿ ನೂರಾರು ಬಿಡಾಡಿ ದನಗಳು ಜನರಿಗೆ ಕಿರಿಕಿರಿ ಉಂಟು ಮಾಡ್ತಾ ಇದೆ. ಬಿಡಾಡಿ ದನವೊಂದರ ತಿವಿತದಿಂದಾಗಿ ಒಬ್ಬ ಮಹಿಳೆ ಸಾವನ್ನಪ್ಪಿದ್ರು. ಆಕೆಯ ಕುಟುಂಬಕ್ಕೆ ಒಂದು ಲಕ್ಷ ಪರಿಹಾರವನ್ನ ನೀಡಿದ್ರು. ನಂತರ ಬಿಡಾಡಿ ದನಗಳನ್ನ ನಿಯಂತ್ರಿಸಲು ನಗರಸಭೆ ಕ್ರಮ ಕೈಗೊಂಡಿಲ್ಲ ಅಂತ ಜನರು ನಗರಸಭೆ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.